ಹಲೋ ಹಲೋ ಸೋಮತ್ತರಲ್ವಾ ಹಲೋ ನಿಮಗೆ ನನ್ನ ಮೊಬೈಲ್ ಗೆ ಸಿಕ್ಕಟ ಜಬ್ಬರ್ ಹತ್ರ ಇಸ್ಕೊಂಡೆ ಅಷ್ಟೇ ಒಳ್ಳೇದಾಯ್ತು ಬಿಡಿ ಅದ್ಯಾಕೆ ಅಲ್ಲ ನೀವು ಆಫೀಸಕ್ಕೆ ಫೋನ್ ಮಾಡಿದ್ರೆ ಅಲ್ಲಿ ಸನ್ನಿ ಅಂತ ಒಬ್ಬ ಫೋನ್ ತagitಾನೆ ಅವನು onತರ ಲೂಸು ಸರ್ ಧನಿಲಿ ಯಾಕೋ ಪೊಸೆಸಿವ್ನೆಸ್ ಕೇಳಿಸ್ತಿದೆ ಪೊಸೆಸಿವ್ನೆಸ್ ಅಲ್ಲ ನನಗೆ ನಿಮ್ಮ ಹೆಸರೇನು ಅಂತಾನೆ ಗೊತ್ತಿಲ್ಲ ನಿಜ ಹೇಳಿ ನನ್ನ ಕಾಲ್ಗೋಸ್ಕರ ಕಾಯ್ತಿದ್ರಿ ತಾನೆ ಇಲ್ಲ ಹಾಂ ಇಲ್ಲ ಅಂತ ಹೇಳೋದು ಸುಳ್ಳಾದ್ರೂ ಆಗಿರ್ಬೋದಲ್ಲ ನಿಮ್ಮ ಹೆಸರೇನು ಅಂತ ಹೇಳಿ ಶಾಲಿನಿ ಶಾಲಿನಿ ಬೇಬಿ ಶಾಲಿನಾ ಬೇಬಿ ಇಲ್ದೇನೂ ಶಾಲಿನಿ ಕೆಮಿಕಲ್ ಮತ್ತೆ ಹುಳ ಇವೆರಡು ಸೇರ್ಕೊಂಡ್ರೆ ತಂಗಿನ ಮರಕ್ಕೆ ದೊಡ್ಡ ಆಪತ್ತು ಸರ್ ಇದೆಲ್ಲ ಗಿಡಗಳಿಗೆ ತಾನೆ ಕೆಲವು ಸಮಯದಲ್ಲಿ ಇವುಗಳಿಂದ ತಂಗಿನ ಮರಕ್ಕೂ ತೊಂದರೆ ಆಗುತ್ತೆ ಹೌದಾ ನೀನ್ ಹೋಗ್ ಸನಿ ಹೋಗು ಅಂದೆ ಈಗ ಹೇಳಿ ನೀವೊಂದು ಮೊಬೈಲ್ ತಗೋಬಹುದಲ್ವಾ ಅವಾಗ ನಾನು ಯಾವಾಗ ಬೇಕಾದರೂ ಕಾಲ್ ಮಾಡಬಹುದು ಮೊಬೈಲು ಆರೋಗ್ಯಕ್ಕೆ ಹಾನಿಕರ ಶಾಲಿನಿ ಮೊಬೈಲ್ ನ ನೀವೇನ್ ತಿನ್ನಲ್ವಲ್ಲ ಸುಮನ್ ಅವರೇ ಫೋನ್ ಮಾಡ್ತೀವಿ ಅಷ್ಟೇ ನೋಡಿ ಶಾಲಿನಿ ಈ ಮೊಬೈಲ್ ನನ್ನ ಆದರ್ಶಕ್ಕೆ ವಿರುದ್ಧವಾದ್ದು ಬೇಕಾದ್ರೆ ಒಂದು ಪತ್ರ ಬರೆದ್ ಕಳಿಸ್ಲಾ ನೀವ್ ಟೈಮ್ ತಗೊಂಡು ಡೀಟೇಲ್ ಆಗಿ ಲೆಟರ್ ಬರೀರಿ ನಾನ್ ನಮ್ಮ ಮನೆಯಲ್ಲಿ ನಮ್ ವಿಷಯ ಹೇಳಾಯ್ತು ಹೌದಾ ನಿಮ್ ಅಮ್ಮನಿಗೆ ಖುಷಿ ಆಯ್ತಾ ಅದರಿಂದ ಸಂತೋಷ ಪಡ್ತಾರೆ ಕೇಳ್ತಿದ್ದ ಹಾಗೆ ಬಾಯಿಗ್ ಬಂದಂಗ್ ಬೈದ್ರು ಅದ್ಯಾಕೆ ಯಾವ ಕೆಟ್ಟ ಅಭ್ಯಾಸನೂ ಇಲ್ದೇನೆ ಪ್ರಕೃತಿ ಮಧ್ಯೆ ಬದುಕಬೇಕು ಅನ್ಕೊಂಡಿರೋ ಆರೋಗ್ಯವಾಗಿ ತಿನ್ಕೊಂಡಿರೋ ಒಬ್ಬ ಅಗ್ರಿಕಲ್ಚರಲ್ ಆಫೀಸರ್ ಅಲ್ವಾ ನಾನು ಹಾ ಅದಕ್ಕೆ ಜನ ನಿಮ್ಮನ್ನ ಆಡ್ಕೊಳ್ಳೋದು ನಿಮಗ್ ಸ್ವಲ್ಪ ಹುಚ್ಚು ಅಂತ ಹುಚ್ಚ ಹಾಗಂತ ಯಾರು ಹೇಳಿದ್ದು ಯಾರು ಹೇಳಲ್ಲ ಅಂತ ಕೇಳಿ ಆದ್ರೆ ನಂಗೆ ಹುಚ್ಚನೇ ಇಷ್ಟ ಮತ್ತೆ ಇನ್ನೇನ್ ತೊಂದ್ರೆ ಇನ್ನೇನ್ ತೊಂದ್ರೆನಾ ನಮ್ ವಿಷಯ ಹೇಳ್ದಾಗಿಂದ ಅಮ್ಮ ತುಂಬಾ ಕೋಪ ಮಾಡ್ಕೊಂಡಿದ್ದಾರೆ ಅಮ್ಮ ಹೇಳ್ತಾ ಇದ್ರು ನನ್ನ ನೋಡ್ಕೊಂಡು ಹೋಗೋದಕ್ಕೆ ನಮ್ಮ ಸಂಬಂಧಿಕ್ರು ಯಾರೋ ಬರ್ತಿದಾರಂತೆ ಅದಕ್ಕೆ ಬಂದ್ ನೋಡ್ಕೊಂಡು ಹೋಗ್ಲಿ ನನ್ನನ್ ಯಾರು ಬಂದ್ ನೋಡ್ಬೇಕಾಗಿಲ್ಲ ನನ್ನ ನೋಡಕ್ ಬರ್ಬೇಕಾಗಿರೋದು ಒಬ್ರೇ ಒಬ್ರು ಸೋಮನ್ ಅವರು ಹ್ಮ್ ನನ್ಕಿ ಗರ್ಜಂಟಾಗಿ ಮದುವೆ ಆಗಬೇಕು ಅನಿಸುತ್ತೆ ಅಯ್ಯೋ ದೇವರೇ ಏನು ಹೇಳ್ತಿದ್ಯೋ ಅಲ್ವೋ ನೀನ್ ಮದುವೆ ಮಾಡ್ಕೊಳ್ಳಲಿಲ್ಲ ಅಂದ್ರೆ ನಿನ್ನ ಒبನೇ ಹಾಳಾಗ್ತಿ ಅಷ್ಟೇ ಮದುವೆ ಮಾಡ್ಕೊಂಡು ಆ ಹುಡುಗಿ ಲೈಫ್ ನ ಹಾಳು ಮಾಡ್ತೀಯಾ ಊರಲ್ಲೆಲ್ಲ್ರು ಮಕ್ಕಳಿಗೆ ಮದುವೆ ಮಾಡಿ ಮೊಮ್ಮಕ್ಳ ಜೊತೆ ಇರಬೇಕು ಅನ್ಕೊತಾರೆ ಆದ್ರೆ ನೀನು ಅದ್ಯಾಕೆಮ ಹೀಗಿದೀಯಾ ಏಯ್ ನೀನ್ ಮದುವೆ ಮಾಡ್ಕೊಂಡ್ರೆ ನಾವೇ ಅವ್ರಿಗೆ ವರದಕ್ಷಣೆ ಕೊಡಬೇಕು ವರದಕ್ಷಿಣೆ ನಾವು ಕೊಡಬೇಕು ಏನದೋ ಅಮ್ಮ ಮಗನ ಮಾತು ನೋಡಿದ್ಯಾ ಅವ್ನ್ ಮದ್ವೆ ಮಾಡ್ಕೋಬೇಕು ಅಂತಿದ್ದಾನೆ ಮಾಡ್ಕೊಳ್ಳಿ ಬಿಡಿ ಒಳ್ಳೆ ವಿಷಯ ತಾನೇ ಯಾರೋ ಹುಡುಗಿ ಶಾಲಿನಿ ಹೇಗಿದ್ದಾಳು ಆರೋಗ್ಯವಾಗಿ ಸುಂದರವಾಗಿ ನೋಡ್ಕೊಳ್ಳೋ ಹುಡ್ಗಿನೇ ಆ ಶಾಲಿನಿ ಅವಳ ಯಾರು ನೋಡಿದಾರೆ ಇಲ್ಲ ಮಾತಾಡೋದು ನೋಡ ಅನಿಸ್ತು ಸೋಮ ಈ ಪ್ರೀತಿ ಇದೆಯಲ್ಲ ಅದು ಆಟೋಲ್ ಹೋಗೋತರ ಎಲ್ ಬೇಕಾದ್ರೂ ಇಳಿಬೋದು ಆದ್ರೆ ಮದ್ವೆ ಆತರ ಅಲ್ಲ ವಿಮಾನ ಇದ್ದಂಗೆ ಮಧ್ಯದಲ್ಲಿ ಇಳಿಯಕಾಗಲ್ಲ ಸತ್ತು ಹೋಗಿಬಿಡ್ತೀಯಾ ಯೋಚನೆ ಮಾಡು ಹ್ಞೂ ಆ ಹುಡುಗಿ ಆಣೆ ಬರ ನಾವೇನು ಮಾಡೋಕ್ಕಾಗುತ್ತೆ ಕೇಳಿಸ್ಕೊಂಡಾ ಎಲ್ಲಣ್ಣ ಮನೆ ಇಲ್ಲ ಇಲ್ಲೋ ಬರುತ್ತೆ ಅನ್ಸುತ್ತೆ ಯಾವ್ದು ಇದ್ಲಿ ದಿದ್ದ ಇದೆ ಮನೆ ಇಲ್ಲ ಇಳಿ ಈ ಮನೆನಾ ಹಾಂ ಲೇ ಇದು ನಮ್ಮ ಕ್ಯಾಟ್ರಿಂಗ್ ಮಾಡ್ತಾರಲ್ಲ ದೇವನವ್ರ ಮನೆ ಇಲ್ಲವೇನಾ ಹೌದು ಬಾ ಬೇಗ್ ಮಾಡು ಅವ್ರ ಇನ್ನೇನ್ ಬಂದ್ಬಿಡ ಸರಿ ಅಕ್ಕ ಚೆನ್ನಾಗಿ ಕ್ರಿಸ್ಪಿ ಆಗ್ಲಿ ಏನೋ ಫ್ರೈ ಮಾಡ್ತಾರೋ ಸ್ಮೆಲ್ ಬರ್ತಾ ಇದೆ ಸ್ಮೆಲ್ ಏನೋ ಚೆನ್ನಾಗಿದೆ ಅಂತದೇನ್ ಮಾಡ್ತಾವ್ರೆ

सुन्दरि अन्दव कण्डु मनसु सोतु होयतु क्षणा मनसु सोतु होय्तु क्षणा मनसु सोतु होय्तु क्षण शालिनी ಕಾಂಕ್ರೀಟ್ ಕೆಲಸ ಮಾಡೋನ್ಗೆ ನನ್ನ ಮಗಳನ್ನ ಕೊಡಕ್ ಆಗಲ್ಲ ಅಮ್ಮ ಒಂದ್ ವೇಳೆ ನೀವು ಅವಳನ್ನ ಬೇರೆ ಯಾರಿಗಾದ್ರೂ ಕೊಟ್ಟು ಮದುವೆ ಮಾಡಿದ್ರು ನಾನು ಅಲ್ಲಿಗೆ ಹೋಗಿ ಇವಳನ್ನ ಕರ್ಕೊಂಡ್ ಬಂದ್ಬಿಡ್ತೀನಿ ಅವಳು ಇನ್ನೊಬ್ಬರನ್ನ ಮದುವೆ ಆಗ್ತಾಳೆ ಅಂತ ನನಗೆ ಅವಳ ಮೇಲೆ ಪ್ರೀತಿ ಕಮ್ಮಿ ಆಗಲ್ಲ ಹೌದಾ ಹಾಗಾದ್ರೆ ನೀನ್ ಕರೆದ್ರೆ ಅವಳು ಬರ್ತಾಳೆ ಅನ್ಕೊಂಡಿದ್ಯಾ ನಾನು ಕರೆದ್ರೆ ಬರ್ತಾಳಮ್ಮ ನೀನು ಹೋಗ್ತೀಯೇನೆ ನಾನ್ ಹೋಗ್ತೀನಿ ನೋಡಿ ದುಬೈಯಲ್ಲಿ ಒಳ್ಳೆ ಕೆಲ್ಸದಲ್ಲಿರೋ ಹುಡುಗನ ನಮ್ಮಣ್ಣ ಕರ್ಕೊಂಡ್ ಬರ್ತಾ ಇದಾರೆ ಅವ್ರು ಇನ್ನೇನ್ ಬಂದ್ಬಿಡ್ತಾರೆ ಅವನ್ ಬಂದ್ರೆ ಅವನಿಗೆ ಗಿಲಿ ಪಾಷಾಣ ಹಾಕ್ಬಿಡ್ತೀನಿ ಅವ್ಳು ಏನ್ ಹೇಳ್ತಿದ್ದಾಳೆ ಅಂತ ಕೇಳಿಸ್ತಿದ್ಯಾ ನೋಡು ನೀನೇನಾದರೂ ಆ ಬಿಕಾರಿ ಜೊತೆ ಹೋಗ್ತೀಯಾ ಅಂದ್ರೆ ನಾನು ಸತ್ತೇ ಹೋಗ್ಬಿಡ್ತೀನಿ ನೋಡು ನೀನ್ ಸತ್ರ ನಾನು ಸೋಮನ್ ಅವ್ರನ್ನೇ ಮದುವೆ ಆಗೋದು ಅಂದ್ರೆ ತಿರಮನ ಮಾಡಿಬಿಡೀಯಾ ಸಾವಿರ ಸಲ ಕೇಳಿದ್ರು ಆ ಏನೋടാ ನೀನು ನನಗೋಸ್ಕರ ಒಂದು ಕೆಲಸ ಮಾಡಬೇಕು ಆ ಗಲ್ಫ್ ಗಂಡಿಗೆ ಇವಾಗ ಬರ್ಬಡ ಅಂತ ಹೇಳಿಬಿಡು ಏ ಬರ್ಬಡ ಅಂತ ಹೇಳಪ್ಪ

ಅದು ಇಂಥದ್ದೇ ಡಿಮಾಂಡ್ ಅಂತ ಏನಿಲ್ಲ ಆದ್ರೆ ಈ ಎಂಗೇಜ್ಮೆಂಟ್ ಮಾಡ್ಕೊಳಕೆ ಅವ್ನಿಗೆ ಸ್ವಲ್ಪನೂ ಇಷ್ಟ ಇಲ್ಲ ಹಾಗಾದ್ರೆ ಮದುವೆ ಮಾಡ್ಕೊಳಕ್ ನಮಗೂ ಇಷ್ಟ ಇಲ್ಲ ಅಂತ ಹೇಳೇ ಬಿಡು ಗಿಳಿಯ ಅಣ್ಣ ಸರಿಯಾಗಿ ಹೇಳ್ದೆ ಏನ್ ಸರಿ ಇವಾಗ ನೀವಿಬ್ರು ಸುಮ್ಮನೆ ಇದ್ರೆ ಸರಿ ಈಗ ಇದ್ರ ಬಗ್ಗೆ ಚರ್ಚೆ ಬೇಕಾಗಿಲ್ಲ ನನ್ನ ಮಗಳಿಗೆ ಏನ್ ಇಷ್ಟ ಅದನ್ನೇ ಮಾಡೋದು ಹಾಗಾದ್ರೆ ಮುಂದೆ ಬರೋ ಒಳ್ಳೆ ಮುಹೂರ್ತದಲ್ಲಿ ಮುಗಿಸೋಣ ಅದೇನು ಅಂದ್ರೆ ಕಾರ್ತಿಕ್ ಮಾಸ ಮುಗಿದ್ಮೇಲೆ ಮದುವೆ ಇಟ್ಕೊಳ ಅಂತ ಹೇಳ್ತಾ ಇದ್ದಾರೆ ಕಾರ್ತಿಕ ಮಾಸನ ಅದಾಗೋ ವಿಷಯ ಅಣ್ಣ ಆ ಎಷ್ಟು ದಿನಾದರೂ ಏನು ಹುಡುಗ ಸಿಗರೇಟ್ ಸೇದಲ್ಲ ಡ್ರಿಂಕ್ಸ್ ಮಾಡಲ್ಲ ಯಾವ ಕೆಟ್ಟ ಅಭ್ಯಾಸಾನೂ ಇಲ್ಲ ಇರೋ ಒಂದೇ ಒಂದು ಅಭ್ಯಾಸ ಅಂತಂದ್ರೆ ನಮ್ಮಂತ ಹುಡುಗರಿಗೆ ಅಡ್ವೈಸ್ ಮಾಡೋದು ಓ ಹಾಗಂದ್ರೆ ಮುಂದೆ ನಾವು ಉಪದೇಶ ಕೇಳಬೇಕಾ ಗಿಳ್ಯಾ ಹ್ಮ್ ಕರೆಕ್ಟ್ ಕರೆಕ್ಟ್ ಹ್ಮ್ ಆ ಸರಿ ಬಿಡಿ ಅದ ಯಾವ್ದೋ ಕಾರ್ತಿಕ್ ಮಾಸದಲ್ಲೇ ಮದುವೆ ಮಾಡ್ಕೊಂಡು ಹೋಗಿ ಅದೇ ಮತ್ತೆ ಅವನ ಫ್ರೆಂಡ್ಸ್ ಎಲ್ಲಾ ಕಾงಕ್ರೀಟ್ ಕೆಲಸ ಮಾಡೋ ಕೂಲಿ ಕೆಲಸಗಾರರು ಆದ್ರೆ ಅವನಿಗೆ گارಮೆಂಟ್ ಕೆಲಸ ಇದೆ ಅಂತ ಒಪ್ಕೊಂಡೆ ಏ ಅವನು ತುಂಬಾ ಒಳ್ಳೆ ಹುಡುಗ ಅಲ್ವಾ ಮಗಳೇ ಹ್ಮ್ ಕಾರ್ತಿಕ ಮುಗಿಯೋದ್ ಯಾವಾಗಮ್ಮ ನಾಳೆನಾ ಭಾನುವಾರನಾ ಇಲ್ಲೇ ಶುಕ್ರವಾರ ಹ್ಮ್ ಈ ಕಾರ್ತಿಕ್ ಮಾಸದಲ್ಲೇ ಮದ್ವೆ ಮಾಡ್ಬೇಕು ಅನ್ ಡಿಸೈಡ್ ಮೂರನೇ ತಾರೀಕು ಕೇಳಿ ನೋಡ್ತೀನಿ ಕನ್ಫರ್ಮ್ ಆಗಿ ಹೇಳಕ್ ಆಗಲ್ಲ ಈ ಸಂಬಂಧಿಗಳಿಗೆ ಅರ್ಥ ಮಾಡಿಸೋದು ಹೇಗೆ ಅಂತ ಗೊತ್ತಿಲ್ಲ ಹಾ ಏನೋ ಒಂದ್ ಹೇಳಿದ್ರ ಆಯ್ತು ಅಲ್ವಾ ಹಾ ನಿನಗ್ ಸೋಮನ್ ಗೊತ್ತಲ್ವಾ ನಿನಗ್ ಸುದ್ದಿ ಗೊತ್ತಿಲ್ಲ ಅನ್ಸುತ್ತೆ ಏನಾಯ್ತು ನನ್ನ ಗೊತ್ತಿರೋ ಈ ಕಾರ್ತಿಕ ಮಾಸದ ಮೊದಲನೇ ಶುಕ್ರವಾರ ನಮ್ಮ ಊರಿನಲ್ಲಿರೋ ನಮ್ಮ ದೇವಸ್ಥಾನದಲ್ಲಿ ನನ್ನ ಮದುವೆ ನಡೆಯುತ್ತಿದೆ ಮುಹೂರ್ತ ಮುಗಿಯೋದಕ್ಕಿಂತ ಮುಂಚೆನೆ ನಮ್ಮ ಊರಿನ ಜನ ನನ್ನ ಮದ್ವೆಗೆ ಬರ್ಬೇಕು ಅಂತ ಪ್ರೀತಿಯಿಂದ ಕೇಳ್ಕೊಳ್ತಾ ಇದ್ದೀನಿ ದಯವಿಟ್ಟು ನೀವೆಲ್ಲಾರು ನಮ್ಮ ಮದ್ವೆಗೆ ಬಂದು ನಮ್ಮನ್ನ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ ಹಾಗಾಗಿ ನಿಮ್ಮ ಬರುವಿಕೆಯನ್ನೇ ಕಾಯುತ್ತಿರುವ ಅಗ್ರಿಕಲ್ಚರಲ್ ಆಫೀಸರ್ ಸೋಮನ್ ಇವ್ ಹುಚ್ಚ ಮದ್ವೆ ಮಾಡ್ಕೋತಾವ್ನ ಹಾಗಾದ್ರೆ ಇವನು ಬೇಗ ಡೈವರ್ಸ್ ತಗೋತಾನೆ ಅಲ್ಲ ಇವ್ನಿಗೆ ಇದ್ರ ಅವಶ್ಯಕತೆ ಇತ್ತಾ ಜೇಪು